ನಮಸ್ತೆ ರೈತ ಮಿತ್ರರೇ, ಈ ಒಂದು ಬೆಳೆ ಏಲಕ್ಕಿ ಬೆಳೆ ಆಗಿದೆ. ನೋಡೋಕ್ಕೆ ನಮ್ಮ ಜಿಂಜರ್ ಟೈಪಲ್ಲೇ ಕಾಣುತ್ತೆ. ಅದು ಜಿಂಜರ್ ಫ್ಯಾಮ್ಲಿಗೆ ಸೇರಿದಂಥದ್ದನ್ನೇ ಬೆಳೆ ಆಗಿದೆ ಇದು. ಈ ಗಿಡದಲ್ಲಿ ಸ್ವಲ್ಪ ಗರಿ ಒಣದ, ಇದು ಎಲೆಗಳು ಸ್ವಲ್ಪ ಒಣಗ್ದಾಗ ಆಗಿದೆ. ಇದು ಟ್ರೀಟ್ಮೆಂಟ್ ನಾವು ಕೊಡ್ತಾಯಿದ್ದೀವಿ ಇವಾಗ. ಇದಕ್ಕೆ ಗೊಬ್ಬರ ಕೊಟ್ಟಿದ್ದೀವಿ ನಾವು, ಫ್ರಾಮ್ ಪೊಟ್ಯಾಶ್ ಮತ್ತು ಭೂಮಿ ಪವರ್ ನಾವು ಇದಕ್ಕೆ ಆಲ್ರೆಡಿ ಗೊಬ್ಬರ ಕೊಟ್ಟಿದ್ದೀವಿ. ಇವಾಗ ಮೇಲ್ಗಡೆ ಸ್ಪ್ರೇ ಕೊಡಬೇಕಾಗಿದೆ. ಈ ಬೆಳೆ ಏನಪ್ಪ ಅಂತಂದರೆ ಇವಾಗ ಈ ಈ ಈ ಪ್ಲಾಟಲ್ಲಿ ಇದು ಆಲ್ರೆಡಿ ಬೆಳೆಗೆ ಬಂದಿದೆ. ಇದು ಫಸ್ಟ್ ಟೈಮ್ ಬೆಳೆ ಆಗ್ತಾಯಿದೆ. ಇದು ಸುಮಾರು 2.75 3 ವರ್ಷ, ಇದು 3 ವರ್ಷ ಆಗ್ತಾಯಿದೆ ಇವಾಗ ಈ ಬೆಳೆಗೆ. ಇನ್ನು ಮುಂದೆ ನಾವು ಇದರೊಳಗಿಂದ ಕಂದು ಬೇಕಾದರೂ ತೆಗಿಬೋದು. ಈ ಒಂದು ಬೆಳೆಗೆ ಏನಪ್ಪ ಅಂದರೆ ಸ್ವಲ್ಪ ಮೇಂಟೈನ್ ಮಾಡಿ ನೆಕ್ಸ್ಟ್ ಈ ಫರ್ದರ್ ಏಲಕ್ಕಿ ಬೆಳೆ ನಾವು ಒಂದು ಆಂತರಿಕ ಬೆಳೆ ಆಗಿ ನಾವು ಹೇಗೆ ಮಾಡ್ಬೋದು ಅಂತ ಡೀಟೇಲಾಗಿ ನಾನು ವಿಡಿಯೋ ಇನ್ನು ಮುಂದೆ ಒಂದು ಸೀರೀಸಾಗಿ ತೆಗಿತೀನಿ. ಅದರೊಳಗೆ ಸಾಕಷ್ಟು ರೈತರಿಗೆ ಹೆಲ್ಪ್ ಆಗಲಿ ಅಂತ. ಇದು ದುರ್ಗದ ಸುತ್ತಮುತ್ತ ಏರಿಯಾದಲ್ಲಿ ಆಗ್ತಾರಂಥ ಬೆಳೆ ಇದು. ತಾಪಮಾನ ಸ್ವಲ್ಪ ಕಡಿಮೆ ಇರಬೇಕು. ಅಂದ್ರೂ ಇದು ಅಡಿಕೆ ತೋಟದ ಮಧ್ಯ ನಾವು ಮಾಡಿದರೆ ನಮಗೇನು ತೊಂದರೆ ಇಲ್ಲ, ನಾವು ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಈ ವಿಡಿಯೋ ಸಾಕಷ್ಟು ರೈತರಿಗೆ ಶೇರ್ ಮಾಡಿ. ಇದು ತಳಿ ಬಂದು ನಲ್ಯಾಣಿ ಗೋಲ್ಡ್ ಅಂತ ಏಲಕ್ಕಿ ತಳಿ ಆಗಿರ್ತದೆ ಇದು. ಈ ವಿಡಿಯೋ ಸಾಕಷ್ಟು ಬೇರೆ ಬೇರೆ ರೈತರಿಗೆ ಶೇರ್ ಮಾಡಿರಿ. ಇದರಿಂದ ಬೇರೆ ಒಳ್ಳೆ ರೈತರಿಗೆಲ್ಲ ಒಂದು ಇದ್ರ ಬಗ್ಗೆ ಮಾಹಿತಿ ಸಿಗಲಿ ಮತ್ತು ನಾವು ಏಲಕ್ಕಿ ಬೆಳೆ ಈ ಬಯಲುಸೀಮೆಯಲ್ಲೂ ಮಾಡ್ಬೋದಂತ ಗೊತ್ತಾಗತ್ತಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.